Hello guys, welcome back to my YouTube channel. So ಇವತ್ತಿನ ವ್ಲಾಗ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ನಾವು ಆಫೀಸಲ್ಲಿ ನಮ್ಮೊಬ್ಬರು ಸರ್ ಸಿಹಿ ಗೆಣಸು ತಂದಿದ್ರು. ಸೊ ಸಿಹಿ ಗೆಣಸನ್ನು ಬಾಯ್ಲ್ ಮಾಡ್ತಾ ಇದ್ದೀನಿ. So this is the first time ನಾವು ಆಫೀಸಲ್ಲಿ ನಾವು ಈ ಥರ ಮಾಡ್ಕೊಂಡು ತಿಂತಾ ಇರೋದು. It smells good ಅಲ್ವಾ? ಸೊ ಹೆಲ್ದಿಯಾಗಿ ನಾವಿರಬೇಕು ಅಂದರೆ ಏನಾದರೂ ಹೆಲ್ದಿ ಆಗಿರೋವಂಥ ಫುಡ್ಡನ್ನು ನಾವು ತಿನ್ನಬೇಕು. So credit goes to our one of my sir. So ನೋಡಿ, <laughs> ಎಲ್ಲರೂ ನಾರ್ಮಲ್ ವಾಟ್ರ್ ಹಾಕಿದರೆ ನಾವು ಅಕ್ವಾಫಿನ ವಾಟ್ರ್ ಹಾಕ್ಕೊಂಡು ತುಂಬ ಹೈಜಿನಿಕ್ಕಾಗಿ ನಾವು ಮಾಡ್ತಾಯಿದ್ದೀವಿ. ಸೊ ಏನು ಮಾಡೋಕ್ಕಾಗಲ್ಲ, ಅದೇ ಒಂದೊಂದು ಸಲ ನಾವು ತುಂಬ ಹೆಲ್ದಿನೆಸ್ ಕಾಪಾಡ್ಕೋಬೇಕಾಗುತ್ತಲ್ಲ, ಅದಕ್ಕೋಸ್ಕರ. ಗೈಸ್, ಏನಂದರೆ ನಂಗೆ ತುಂಬ ಬೇಜಾರಾಗ್ಬಿಟ್ಟಿದೆ, ಯಾಕಂದರೆ ನನ್ನ I D card ಏನಿದೆ, ಸೊ ಅದು ಬ್ರೋಕನ್ ಆಗಿದೆ. ಇವತ್ತು ಲಂಚ್ ಟೈಮಲ್ಲಿ ಏನು ಮಾಡ್ಕೊಂಡೆ ಅಂದರೆ, ಲಂಚ್ ಮಾಡ್ತಾ ಎದ್ದೇಳೋವಾಗ ಟೇಬಲ್ಗೆ ತಾಗ್ಬಿಟ್ಟು ಅದು ಬ್ರೋಕ್ ಅಂದರೆ ಬ್ರೇಕ್ ಆಗೋಯ್ತದು. ಸೊ ಏನು ಮಾಡೋದು ಅಂತ ಚಿಂತೆ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ ಗೈಸ್. ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ದೀನಿ, ನೋಡಬೇಕು ಯಾವಾಗ ವಾಪಸ್ ನನಗೆ. ಈ ಟ್ಯಾಗ್ ಮಾತ್ರ ಕಟ್ಟಾಗ್ಬಿಟ್ಟಿದೆ. I D card ಚೆನ್ನಾಗೇ ಇದೆ, ಬಟ್ ನಂದು ಟ್ಯಾಗ್ ಏನಿದೆ ಅದು ಕಟ್ಟಾಗ್ಬಿಡ್ತು ಗೈಸ್. ತುಂಬ ಸಲ ಆ ಥರ ಕಟ್ಟಾಗೋ ಥರ ಆಗಿದೆ, ಬಟ್ ಕಟ್ಟಾಗಿರಲಿಲ್ಲ. ಈ ಸಲ ಕಟ್ಟಾಗೋಯಿತು. ಆ್ಯಂಡ್ ಎಸ್, ಮೀಶೋದಿಂದ ಇನ್ನೊಂದು ನಮ್ಮ ಮ್ಯಾಮಿದು, ನಂದಲ್ಲ, ನಮ್ಮ ಮ್ಯಾಮಿದೊಂದು ಪಾರ್ಸೆಲ್ ರಿಸೀವ್ ಆಗಿದೆ. ಬರ್ತಾ ಬರ್ತಾ ಮೀಶೋದವರು ನೋಡಿ ಈ ಥರ ಎಲ್ಲ ಕೋಟ್ಸ್, ಅಂದರೆ ಯಾವ ಥರ ಇದೆ ಇದು, ನಿಮ್ಗೆ ಇಷ್ಟ ಆಯಿತಾ ಪ್ರಾಡಕ್ಟ್, ಫೈವ್ ರೇಟಿಂಗ್ ಕೊಡಿ ಅಂತೆಲ್ಲ ಒಂದು ಪೇಪರಲ್ಲಿ ಪ್ರಿಂಟ್ ಮಾಡಿ ಅದರಲ್ಲಿ ಇಟ್ಟಿರ್ತಾರೆ. ಓದೋದಕ್ಕೆ ಚೆನ್ನಾಗಿರುತ್ತೆ, ಥಾಟ್ ಥರ ಇರುತ್ತೆ. ಆ್ಯಂಡ್ ನೋಡ್ತಾ ಇರ್ಬೋದು, ಬಿಲ್ಸ್ ಕೂಡ ಇರುತ್ತೆ ಅದರಲ್ಲಿ. ಸೊ ಅವರು ಪರ್ಚೇಸ್ ಮಾಡಿರೋದು hair bun. So hair bun ಬಂದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಹೇರ್ ಬನ್ ಹಾಕ್ಕೊಂಡು ಫ್ಲವರ್ ಇಟ್ಕೊಂಡ್ರೆ ಈ ಮಲಯಾಳೀಸ್ ಎಲ್ಲ ಹಾಕ್ತಾರಲ್ಲ ಈ ಕೇರಳ ಸ್ಟೈಲಲ್ಲಿ, ತುಂಬ ಚೆನ್ನಾಗಿ ಕಾಣುತ್ತೆ. ಅವರಿಗೆ ಬೇಕು ಅಂತ ಹೇಳಿದರು, ಅದಕ್ಕೋಸ್ಕರ ನಾನೇ ಮೀಶೋದಲ್ಲಿ, ನಾನು ಆಲ್ಮೋಸ್ಟ್ ಎಲ್ಲನೂ ಮೀಶೋದಲ್ಲೇ ಪರ್ಚೇಸ್ ಮಾಡೋದ್ರಿಂದ ನಾನು ಇದನ್ನು ಹುಡುಕಿದ್ದೆ. ಓಕೆ ಅಂತ ಅವ್ರಿಗೆ ಅನ್ನಿಸ್ತು, ಅದಕ್ಕೋಸ್ಕರ ಅವರು ಪರ್ಚೇಸ್ ಮಾಡ್ಕೊಂಡಿದ್ದಾರೆ. ಸೊ ಎಸ್, ಇದು ತುಂಬ ಚೆನ್ನಾಗಿದೆ, ಯಾಕಂದರೆ ಫಂಕ್ಷನ್ಸ್ಗೆಲ್ಲ ಹೋಗುವಾಗ ನಾವು ವೇರ್ ಮಾಡಿಕೊಂಡು ಅದಕ್ಕೆ ಅಂದರೆ ರೌಂಡ್ ಶೇಪಲ್ಲಿ ಮಲ್ಲಿಗೆ ಹೂವು ಹಾಕಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಯಾರಿಗಾದರೂ ಬೇಕಿದ್ದರೆ ಹೇಳಿ, ನಾನು ಲಿಂಕ್ ಹಾಕಿರ್ತೀನಿ. ಸೊ ಯಾರಿಗಾದರೂ ಬೇಕಿದ್ದರೆ ಚೆಕ್ಔಟ್ ಮಾಡ್ಕೊಳ್ಳಿ. ಅಫ್ಕೋರ್ಸ್ ಮೀಶೋದಲ್ಲಿ ಹೇರ್ ಬನ್ ಅಂತ ಹೇಳಿದರೆ ಬಂದೇ ಬರುತ್ತೆ. ಸೊ ವಿತ್ ಹೇರ್ಸ್ ಇದು. ಸೊ ತುಂಬ ಚೆನ್ನಾಗಿದೆ, ತುಂಬ ನೀಟಾಗಿ ಕಾಣುತ್ತೆ. ಸ್ಯಾರೀಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಹಾಕೋದಕ್ಕೆ. ಸೊ ಅವರು ತುಂಬ ಇಷ್ಟಪಟ್ಟಿದ್ದಾರೆ, ಅದಕ್ಕೋಸ್ಕರ ನಾನು ಇವತ್ತದು ಡೆಲಿವರಿ ಆಗಿದ್ದು. ಸೊ ಅವರು ಇವತ್ತಿಲ್ಲ, ಅವರು ಆಫಲ್ಲಿದ್ದಾರೆ, ಆದರೂ ನಾನೇ ರಿಸೀವ್ ಮಾಡ್ಕೊಂಡಿದ್ದೀನಿ ಇವತ್ತು. ಆ್ಯಂಡ್ ಇವತ್ತಿನ ಕಂಟೆಂಟಲ್ಲಿ ನಾನು ಒಂದು ಇನ್ಕ್ಲೂಡ್ ಮಾಡೋದಕ್ಕೆ ಇಷ್ಟಪಡ್ತೀನಿ ಏನಂದರೆ, ಸೊ ಇದೆಲ್ಲ ಯಾರು ಬಾತ್ರೂಮ್ಗೆ ಏನು ಫೋನ್ ಹಿಡ್ಕೊಂಡು ಹೋಗ್ತೀರಾ, ಮೊಬೈಲ್ ಯೂಸ್ ಮಾಡ್ತೀರಾ, ಅವ್ರಿಗೋಸ್ಕರ. ಸೊ ದಯವಿಟ್ಟು ಮೊಬೈಲ್ಸ್ ಬಾತ್ರೂಮ್ಗೆ ಹೋಗಬೇಕಿದ್ರೆ ಯೂಸ್ ಮಾಡಬೇಡಿ, because ಅದರಿಂದ ತುಂಬ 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 ನಿಮಗೆ ಹೆಲ್ತ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಏನಪ್ಪ ಇವಳು ಚೆನ್ನಾಗಿರೋ ವ್ಲಾಗ್ ಹಾಕ್ಕೊಂಡು ಲಾಸ್ಟಿಗೆ ಬಾತ್ರೂಮ್ ಅಂತ ಮಾತಾಡ್ತಾಳೆ ಅಂತ ಅನ್ಕೋಬೇಡಿ, ಬಟ್ ಇದು ಆಗಿರೋದು. ಸೊ ದಯವಿಟ್ಟು ನೀವು ವಾಶ್ರೂಮ್ಗೆ ಹೋಗಬೇಕಿದ್ರೆ ಬಾತ್ರೂಮ್ಗೆ ಆರ್ ಟಾಯ್ಲೆಟ್ಸ್ಗೆ ನೀವು ಮೊಬೈಲ್ಸನ್ನು ತಗೊಂಡು ಹೋಗಬೇಡಿ. Because ಎಷ್ಟು ಬ್ಯಾಕ್ಟೀರಿಯಾಸ್, ಎಷ್ಟು ಕ್ರಿಮಿ ಕೀಟಗಳಿರ್ತವೆ ಅಂತ ನಿಮಗೇನೆ ಗೊತ್ತು. ಆ್ಯಂಡ್ ನಿಮ್ಮ ಮೊಬೈಲ್ಸಲ್ಲೂ ಅಷ್ಟೇ, ನೀವು ಮೊಬೈಲ್ಸನ್ನು ಅಟ್ಲೀಸ್ಟ್ ಟೂ ಡೇಸ್ಗೊಂದ್ಸಲನಾದರೂ ನೀವು ಸ್ಯಾನಿಟೈಸರ್ಸ್ ಹಾಕಿನ ಕೊಲಿನ್ಸ್ ಏನಾದರೂ ಹಾಕಿಬಿಟ್ಟು ನೀವು ಟಿಶ್ಯೂನಲ್ಲಿ ಒರೆಸ್ಕೋಬೇಕಾಗುತ್ತೆ. Because ನಾವು ತುಂಬ ಬೆವರ್ತೀವಿ, ನಾವು ಎಲ್ಲೆಲ್ಲ ಫೇಸ್ಗೆ ಅದನ್ನು ಕೈಯನ್ನು ಮುಟ್ಕೋತೀವಿ. ಆ್ಯಂಡ್ ಗೊತ್ತಿರುತ್ತಲ್ವ ನಿಮಗೆ, ಕೈನ ನಾವು ಮುಟ್ಕೋತೀವಿ. ಸೊ ಫೇಸ್ ಅನ್ನೋದು ತುಂಬ ಅಂದರೆ ತುಂಬ ಸೆನ್ಸಿಟಿವ್ ಆಗಿರುವಂಥ ನಮ್ಮ ಒಂದು ಏನಂತೀವಿ, ನಮ್ಮದೊಂದು ಪಾರ್ಟ್. ಸೊ ಕಣ್ಣಾಗಿರ್ಬೋದು, ಮೂಗು, ತುಂಬ ಮೂಗಿಗೆಲ್ಲ ತಾಗಿದ್ರೆ ಬೇಗ ಡಸ್ಟ್ ಅಲರ್ಜೀಸ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನೀವು ವಾಶ್ರೂಮ್ಸ್ಗೆ ಹೋಗ್ಬೇಕಾದ್ರೆ ಯಾವತ್ತೂ ಅಷ್ಟೇ, ಅದು ಯಾವತ್ತೂ ಹೈಜಿನಿಕ್ ಅಲ್ಲ ಗೈಸ್. Because ನಿಮಗೆ ನೀವೇ ರೋಗಗಳನ್ನ ಬರೆಸ್ಕೊಳ್ತಾ ಇದ್ದೀರಾ ನೀವು ವಾಶ್ರೂಮ್ಗೆ ಮೊಬೈಲ್ ತೊಗೊಂಡು ಹೋಗೋದು. ಸೊ ನಾನು ಇಷ್ಟೇ ಹೇಳೋದು, ನಿಮಗೆ ರೋಗಗಳನ್ನ ಬರೆಸೋದಕ್ಕೆ ಇಷ್ಟ ಇದೆ, ನಾನು ರೋಗನ ಬರೆಸ್ಕೋತೀನಿ, ನಾನು ಟ್ರೀಟ್ಮೆಂಟ್ ಮಾಡ್ಕೋತೀನಿ ಅಂದರೆ ಧಾರಾಳವಾಗಿ ನೀವು ಬಾತ್ರೂಮ್ಗೆ ಮೊಬೈಲ್ನ ಇಟ್ಕೊಂಡು ಹೋಗ್ಬೋದು. ಬಟ್ ತುಂಬ ಕಡೆ ಹೇಳ್ತಾರೆ ಮೊಬೈಲ್ಸನ್ನು ಯಾವತ್ತೂ ಬಾತ್ರೂಮ್ಸ್ಗಳಿಗೆ ಇಟ್ಕೊಂಡು ಹೋಗಬಾರ್ದು, ಆ್ಯಂಡ್ ಕ್ಯಾಮ್ರಾ ಯಾವತ್ತೂ ಅದು ಫೋಕಸ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಯಾವಾಗ ನಮ್ಮ ಮೊಬೈಲ್ ಹ್ಯಾಕ್ ಆಗುತ್ತೆ ಏನು ಅಂತ ನಮ್ಗೆ ಗೊತ್ತಾಗಲ್ಲ. ಎಸ್ಪೆಷಲಿ ಲೇಡೀಸು ಯಾವತ್ತೂ ಬಾತ್ರೂಮ್ಗೆ ಮೊಬೈಲ್ನ ಹಿಡ್ಕೊಂಡು ಹೋಗಬಾರ್ದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಸೊ ಇವತ್ತು ಹೈಜಿನಿಕ್ ಬಗ್ಗೆ ನಾನು ಮಾತಾಡಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ hit the like button and comment, share ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೆ, ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಸೌಂಡ್ಸ್ ಬರ್ತಾ ಇದೆ ನಾನು ವಾಯ್ಸ್ ಕೊಡುವಾಗ, because ಇದು ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಆಗಿರೋದ್ರಿಂದ ಆಲ್ಮೋಸ್ಟ್ ತುಂಬಾ ಸೌಂಡ್ಸ್ ಇರುತ್ತೆ. And inside the marketing office ನಾನಿರೋಲ್ಲಿ ನನಗೆ ಏನು ಮಾತಾಡೋಕ್ಕಾಗಲ್ಲ, because ತುಂಬ ಅವರು ವರ್ಕಲ್ಲಿ ಬ್ಯುಸಿ ಇರ್ತಾರಲ್ವ, ಸೊ ಅದಕ್ಕೋಸ್ಕರ. ಎಸ್, ನಾನು ಹೇಳ್ದಂಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಗೈಸ್. Because subscribers ತುಂಬ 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 ಕಮ್ಮಿ ಇದ್ದಾರೆ. ಸೊ ನನಗೆ ಸಬ್ಸ್ಕ್ರೈಬರ್ಸ್ ಇನ್ನೂ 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 ಜಾಸ್ತಿ ಆಗಬೇಕು. Yes, thank you, thank you for watching.